ಎಂಬತಕ್ಕಂಥದ್ದು ಏನದ ಅಲ್ಲ, ಕುಷ್ಠ ರೋಗದಂತೆ ಹರಡಿರ್ತಕ್ಕಂಥ ಈ ಜಾತಿಯ ವ್ಯವಸ್ಥೆ ಹೋಗ್ಬೇಕ್ರಪ್ಪ. ಈ ರೀತಿಯಾಗಿ ನೀವು, ನಾವು ಸಣ್ಣ ಕುಲದವರು, ನೀವು ದೊಡ್ಡ ಕುಲದವರು ಎಂಬತಕ್ಕಂಥ ಭೇದ ಭಾವ ಮಾಡಬಾರ್ದು ಅಂತ ತಿಳ್ಕೊಂಡು ಯಾವಾಗ ಭಕ್ತಿ ಭಂಡಾರಿ ಬಸವಣ್ಣವರಂದ್ರು, ಯಪ್ಪ ಅದಕ್ಕೆ ನೀನು ಭಕ್ತಿ ಭಂಡಾರಿಯಪ್ಪ, ಏನೇ ಆಗಲಿ ಆ ಏನೇ ಆಗಲಿ ನಮ್ಮಂಥವರಿಗೆ ನೀನು ಆಶೀರ್ವಾದ ಮಾಡ್ಕೊಂತ ಇರಬೇಕು ಅಂತ ತಿಳ್ಕೊಂಡು ಯಾವಾಗ ಹೇಳಿದ್ರು ಆವಾಗ ಬಸವಣ್ಣವ್ರಂತಾರ, ಆ ಪಾದರಕ್ಷೆಗಳನ್ನು ಅವರಿಗೆ ಕೊಟ್ಟು ಅಂತಾರ, ಹರಳಯ್ಯನವರೇ, ನಿಮ್ಮ ಈ ಚಮ್ಮಾವುಗೆಗಳು ನೀವು ಮಾಡಿರ್ತಕ್ಕಂಥ ಈ ಪಾದರಕ್ಷೆಗಳು ಅತ್ಯಂತ ಪವಿತ್ರ ಅದವ. ಇದನ್ನು ನನಗೆ ಇಟ್ಕೊಳ್ಳಕ್ಕಾಗುವುದಿಲ್ಲ ನನ್ನ ಹತ್ರ, ಯಾಕ ಇವು ಬಹಳ ಯೋಗ್ಯ ಅದವ, ಯಾಕ ಈ ಚಮ್ಮಾವುಗೆಗೆ ಈ ಪೃಥ್ವಿ ಸಮಬಾರದಯ್ಯ. ಹೀಗಾಗಿ ನನ್ನ ನೆನಪಿಗೋಸ್ಕರ ಈ ಚಮ್ಮಾವುಗೆಗಳನ್ನು ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ ಅಂತ ತಿಳ್ಕೊಂಡು ಅವರಿಗೆ ಒಳ್ಳೆಯ ಆದರ ಆತಿಥ್ಯವನ್ನು ಮಾಡಿ ಹೊಟ್ಟೆ ತುಂಬ ತಾವೇ ಪ್ರಸಾದವನ್ನು ಮಾಡಿಸಿ ಅನೇಕ ವಸ್ತ್ರ ಒಡವೆಗಳನ್ನು ಕೊಟ್ಟು ಭಕ್ತಿ ಭಂಡಾರಿ ಬಸವಣ್ಣನವರು ಅವರಿಗೆ ಮಹಾಮನೆಯಿಂದ ಬೀಳ್ಕೊಡ್ತಾ ಇದ್ದಾರೆ. ಯಾವಾಗ ಬೀಳ್ಕೊಟ್ರು ಅದೇ ಒಂದು ಪಾತ್ರೆಯಲ್ಲಿ ಆ ಚಮ್ಮಾವುಗೆಗಳನ್ನು ನೆತ್ತೆ ಮೇಲೆ ಇಟ್ಕೊಂಡು ಶಿವನೇ ಬಸವ ಬಸವ ಶಿವನೇ ಅಂತ ತಮ್ಮ ಮನೆಗೆ ಬರ್ತಕ್ಕಂಥ ಸಮಯದೊಳಗ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಒಬ್ಬ ದೊಡ್ಡ ಅಧಿಕಾರಿಯಾಗಿರ್ತಕ್ಕಂಥ ಮಧುವಯ್ಯ, ಲಕ್ಷ ಕೊಟ್ಟು ಕೇಳ್ರಿ ತಂಗಿ, ನೀವು ಕೇಳ್ತಾ ಇರ್ತಕ್ಕಂಥ ಈ ವಿಚಾರ ಮತ್ತೆ ನಿಮಗೆ ಎಲ್ಲಿಯೂ ಕೂಡ ಕೇಳಾಕ ಸಿಗುವುದಿಲ್ಲ. ಕಲ್ಯಾಣ ಕ್ರಾಂತಿ, ಇಡೀ ಜಗತ್ತಿನೊಳಗ ಕಲ್ಯಾಣ ಕ್ರಾಂತಿ ಅನ್ನೋದು ಯಾಕೆ ಪ್ರಸಿದ್ಧ ಆಯಿತು ಅನ್ನೋದು ಇವತ್ತಿನ ಸಂದರ್ಭ ನೀವು ಲಕ್ಷ್ಯ ಕೊಟ್ಟು ಕೇಳಿದಾಗ ಗೊತ್ತಾಗ್ತದ. ಯಾವಾಗ ತಮ್ಮ ಮನೆಗೆ ಮರಳ್ತಾ ಇದ್ದಾರೆ ಸಮಗಾರ ಹರಳಯ್ಯ ಕಲ್ಯಾಣಮ್ಮ, ಎದುರುಗಡೆ ಬರ್ತಾ ಇರ್ತಕ್ಕಂಥ ಮಧುವಯ್ಯ ಎಂಬತಕ್ಕಂಥ ಆ ಮಂತ್ರಿ ಸಮಗಾರ ಹರಳಯ್ಯನವರಿಗೆ ಕೇಳ್ತಾರೆ, ಏ ಹರಳಯ್ಯ, ಏನೋ ಅದು ತಲೆ ಮೇಲೆ ಏನೋ ಇಟ್ಕೊಂಡು ಬರಾಕತ್ತೀಯಲ್ಲ, ಏನೋ ಅದು? ಯಪ್ಪ ಪ್ರಭುಗಳೇ, ಇವು ಚಮ್ಮಾವಿಗೆ ಅದಾವ, ಪಾದರಕ್ಷೆಗಳದಾವ. ಓಹೋ, ಕಲ್ಯಾಣದೊಳಗೆ ಎಲ್ಲರೂ ಕೂಡ ಮಾತಾಡ್ತಾರೆ, ಸಮಗಾರ ಹರಳಯ್ಯನಂತ ಸುಂದರವಾಗಿರ್ತಕ್ಕಂಥ ಪಾದರಕ್ಷೆ ಯಾರಿಗೂ ಕೂಡ ಮಾಡಕ್ಕೆ ಬರುವುದಿಲ್ಲ ಅಂತ ಮಾತಾಡ್ತಾರೆ. ನೀ ಮಾಡಿರ್ತಕ್ಕಂಥ ಪಾದರಕ್ಷೆ ಹೆಂಗಿರ್ತವ ಅನ್ನೋದನ್ನ ನಾನು ಕೂಡ ನೋಡ್ಬೇಕು, ತೋರ್ಸು ಅಂತ ತಿಳ್ಕೊಂಡು ಯಾವಾಗ ಮಧುವೈನವರು ಹೇಳಿದ್ರು, ಆತ್ರಿ ಬುದ್ಧಿ ಅಂತ ತಿಳ್ಕೊಂಡು ತಲೆ ಮೇಲೆ ಇರ್ತಕ್ಕಂಥ ಆ ಪಾದರಕ್ಷೆಯನ್ನ ಹಿಂಗೆ ಕೆಳಗೆ ಇಡ್ತಾರ, ನೋಡ್ತಾರ, ಅಬ್ಬಬ್ಬಾ ಎಂಥ ಅದ್ಭುತ ಅದವ, ಎಷ್ಟು ಸುಂದರದವ ಈ ಜೋಡುಗಳು, ಎಷ್ಟೇ ದುಡ್ಡು ಹೋಗ್ಲಿ ಹರಳಯ್ಯ, ಈ ಚಮ್ಮಾವಿಗೆ ನೀ ನನಗೂ ಕೊಡಬೇಕು. ಆವಾಗ ಸಮಗಾರ ಹರಳಯ್ಯನವರಂತಾರ, ಪ್ರಭುಗಳೇ, ಈ ಚಮ್ಮಾವುಗೆ ಭಕ್ತಿ ಭಂಡಾರಿ ಬಸವಣ್ಣನವರ ಸಲುವಾಗಿ ಮಾಡಿದ್ದು, ನಮ್ಮಿಬ್ಬರ ತೊಡೆಯ ಚರ್ಮದಿಂದ ಮಾಡಿರ್ತಕ್ಕಂಥದ್ದು. ಅವರು ನಮ್ಮ ನೆನಪಿಗೋಸ್ಕರ ನಿಮ್ಮ ಮನೆಯಲ್ಲೇ ಇರಲಿ ಅಂತ ತಿಳ್ಕೊಂಡು ತಿರುಗಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಮರಳಿ ಒಯ್ತಾ ಇದೀವಿ. ಯಾವಾಗ ಹಿಂಗಂದ್ರು ಬಸವಣ್ಣನವನಿಗೆ ಬುದ್ಧಿ ಇಲ್ಲ. ಇಂಥ ಚಮ್ಮಾವುಗೆಯನ್ನ, ಇಂಥ ಸುಂದರವಾಗಿರ್ತಕ್ಕಂಥ ಜೋಡುಗಳನ್ನ ಮೆಟ್ಟಿಕೊಳ್ತಕ್ಕಂಥ ಭಾಗ್ಯ ಬಸವಣ್ಣನಿಗೆ ಎಲ್ಲಿಲ್ಲ, ಇಲ್ಲ ಅವನಿಗೆ, ಬಸವಣ್ಣನಿಗೆ ಇಲ್ಲ. ನಾನು ಮೆಟ್ಕೊಳ್ತೀನಿ ಅಂತ ತಿಳ್ಕೊಂಡು ಇವರು ಬೇಡ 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 ಅಂದ್ರೂ ಕೂಡ ಮಧುವಯ್ಯ ಆ ಪಾದರಕ್ಷೆಗಳನ್ನ ಕಾಲೊಳಗ ಮೆಟ್ಕೊಂಡು ಬಿಟ್ಟ. ಯಾವಾಗ ಆ ಪಾದರಕ್ಷೆಗಳನ್ನ ಮೆಟ್ಕೊಂಡ, ಮೆಟ್ಟಿಕೊಂಡ ತಕ್ಷಣದಿಂದಲೇ ಮೈಯೊಳಗ ಉರಿ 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 ಅಂತ ಸಿಲ್ಕೊಂಡು ಒಂದೇ ಸವನ ಒದ್ದಾಡಕತ್ತನ, ಒಂದೇ ಸವನ ಕೂಗಾಕತ್ತನ, ಮೈಯೆಲ್ಲ ಉರಿ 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 ಅಂತ ಹಂಗೇ ಮನೆಗೆ ಬಂದ. ದಿವಸ ಆತು, ಎರಡು ದಿವಸ ಆತು, ನಾಲ್ಕು ದಿವಸ ಆತು. ಆ ವೈದ್ಯರು ಈ ವೈದ್ಯರು ಅಂತ ತಿಳ್ಕೊಂಡು ಸಾಕಷ್ಟು ಕಡೆ ತೋರಿಸಿದ್ರು, ಮೈಯಾಗಿರ್ತಕ್ಕಂಥ ಉರಿ ಕಡಿಮೆಯಾಗಲಿಲ್ಲ. ಒಂದು ದಿವಸ ರಾತ್ರಿ ಆ ಮಧುವಯ್ಯನ ಹೆಂಡತಿ ಮತ್ತು ಮಧುವಯ್ಯನ ಮಗಳಾಗಿರ್ತಕ್ಕಂಥ ಕಲಾವತಿ ಇಬ್ಬರು ಕೂಡಿ ರಾತ್ರಿಯ ಹೊತ್ತು ಭಕ್ತಿ ಭಂಡಾರಿ ಬಸವಣ್ಣನವರ ಮನೆಗೆ ಬರ್ತಾರೆ. ಬಂದು ಹೇಳ್ತಾರೆ, ನನ್ನ ಗಂಡನ ಮೈಯಲ್ಲಿ ಹೊಕ್ಕಿರ್ತಕ್ಕಂಥ ಆ ಉರಿ, ಆ ಅಗ್ನಿ ಶಾಂತವಾಗ್ತಾ ಇಲ್ಲ, ಇದಕ್ಕೆ ನೀವು ಉಪಾಯ ಹೇಳಬೇಕು. ಆವಾಗ ಭಕ್ತಿ ಭಂಡಾರಿ ಬಸವಣ್ಣವರಂತಾರ, ತಾಯಿ, ಸಮಗಾರ ಹರಳಯ್ಯನವರು ಸತ್ಯ ಶುದ್ಧ ಕಾಯಕವನ್ನು ಮಾಡ್ತಕ್ಕಂಥ ಶ್ರೇಷ್ಠ ಶರಣರು. ತಮ್ಮ ತೊಡೆಯ ಚರ್ಮದಿಂದ ಅವರು ಆ ಪಾದರಕ್ಷೆಗಳನ್ನು ಮಾಡಿರ್ತಕ್ಕಂಥದ್ದು. ಅವರ ಶರೀರ ಸಾಮಾನ್ಯ ಶರೀರ ಅಲ್ಲ, ಅದು ಲಿಂಗ ಶರೀರ, ಲಿಂಗ ಶರೀರ. ಅಂಥ ಲಿಂಗ ಶರೀರದಿಂದ ಮಾಡಿರ್ತಕ್ಕಂಥ ಪಾದರಕ್ಷೆಯನ್ನ ಮೆಟ್ಟಿಕೊಂಡ ಕಾರಣಕ್ಕಾಗಿ ನಿನ್ನ ಗಂಡನಿಗೆ ಮೈಯೆಲ್ಲ ಉರಿ. ಆ ಉರಿಯನ್ನ ಕಡಿಮೆ ಆಗ್ಬೇಕಾಗಿತ್ತು ಅಂತಂದ್ರೆ ಯಾವ ಸಮಗಾರ ಹರಳಯ್ಯನವರು ಪಾದರಕ್ಷೆಯನ್ನ ಮಾಡ್ತಕ್ಕಂಥ ಸಂದರ್ಭದೊಳಗ ಪಕ್ಕದೊಳಗ ಏನು ನೀರಿನ ಒಂದು ಬಟ್ಟಲ ಇರ್ತದ, ಆ ಬಟ್ಟಲದಲ್ಲಿ ಆ ಪಾದರಕ್ಷೆಯನ್ನು ಹಿಂಗ ಮುಣುಗಿಸಿ ಹದ ಮಾಡಿ ಏನು ಪಾದರಕ್ಷೆ ಮಾಡ್ತಾರಲ್ಲ, ಆ ಬಟ್ಟಲದಲ್ಲಿ ಇರ್ತಕ್ಕಂಥ ನೀರನ್ನ ತಂದು ನಿನ್ನ ಗಂಡನ ಮೈಗೆ ಲೇಪಿಸಿದಲ್ಲಿ ಆತನ ಮೈ ಉರಿ ಕಡಿಮೆ ಆಗ್ತದ ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣವ್ರು ಹೇಳಿದ್ರು, ತಾಯಿ ಹಾಗೇ ಮಾಡಿದಳು. ಯಾರು? ಆ ಮಧುವಯ್ಯನ ಹೆಂಡತಿ ಕಲಾವತಿಯ ತಾಯಿ ಹಾಗೇ ಮಾಡಿದ್ರು. ಯಾವಾಗ ಆ ನೀರನ್ನ ಮೈಗೆ ಲೇಪಿಸಿದ್ರು ಮೈಯಾಗಿರ್ತಕ್ಕಂಥ ಉರಿ ತಕ್ಷಣವೇ ಕಡಿಮೆಯಾತು. ಮಧುವಯ್ಯನವರು ಕೇಳ್ತಾರೆ, ಏನು ಯಾವ ಔಷಧಿಯನ್ನು ತಂದು ನನ್ನ ಮೈಯಲ್ಲಿ ಇರ್ತಕ್ಕಂಥ ಈ ಅಗ್ನಿಯನ್ನು ಶಾಂತಗೊಳಿಸದೆ ಅಂತ ಕೇಳಿದಾಗ ಯಾವ ಔಷಧಿನೂ ಕೂಡ ಇಲ್ರಿ. ಯಾರ ಚರ್ಮದ ಒಂದು ಆವುಗೆಗಳನ್ನ ಆ ಆ ಪಾದರಕ್ಷೆಗಳನ್ನ ನೀವು ಬೇಡ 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 ಅಂದ್ರೂ ಕೂಡ ಮೆಟ್ಕೊಂಡಿದ್ರು. ಆ ಶರಣ ಮಾಡ್ತಕ್ಕಂಥ ಆ ಕಾಯಕ, ಆ ಪಾದರಕ್ಷೆಯ ಕಾಯಕವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಬಳಸ್ತಕ್ಕಂಥ ಆ ನೀರನ್ನು ತಂದು ನಿನ್ನ ಮೈಗೆ ನಾನು ಲೇಪಿಸಿದ್ದೀನಿ, ಉರಿ ಶಾಂತ ಆಗಿದೆ ಅಂತ ಹೇಳಿದಾಗ ಆವಾಗ ಮಧುವಯ್ಯ ಅಂತನ, ನಾನು ಎಂಥ ತಪ್ಪು ಮಾಡಿದೆ, ನಾನು ಒಬ್ಬ ಬ್ರಾಹ್ಮಣ, ಶ್ರೇಷ್ಠ ಕುಲದವನು, ಅವನೊಬ್ಬ ಚಮ್ಮಾರ, ಕನಿಷ್ಠ ಕುಲದವನು ಎಂಬತಕ್ಕಂಥ ಭಾವನೆಯಿಂದ, ತುಚ್ಛ ಭಾವನೆಯಿಂದ ನೋಡಿದ ಪರಿಣಾಮವಾಗಿ, ಅವನ ಒಂದು ಪಾದರಕ್ಷೆಯನ್ನ ಮೆಟ್ಟಿಕೊಂಡ ಪರಿಣಾಮವಾಗಿ ಇಂಥ ಶಿಕ್ಷೆ ನನಗಾತು. ಶಿವಶಿವ, ಕಲ್ಯಾಣದ ಶಿವಶರಣರು ಅವರೆಂದಿಗೂ ಕೂಡ ಕನಿಷ್ಠರಲ್ಲ, ಅವರೆಂದಿಗೂ ಕೂಡ ಶ್ರೇಷ್ಠರು. ಅವರ ಒಂದು ಕೃಪೆಯಿಂದ ನನ್ನ ಮೈ ಉರಿ ಕಡಿಮೆ ಆಗ್ಯದ ಅಂದ ಬಳಿಕ ನಾನು ಅವರ ಋಣವನ್ನು ಹೆಂಗ ತೀರಿಸಲಿ ಅಂತ ತಿಳ್ಕೊಂಡು ಇಡೀ ರಾತ್ರಿ ಎಲ್ಲ ಮಧುವಯ್ಯ ಮತ್ತು ಆ ಮಧುವಯ್ಯನ ಧರ್ಮಪತ್ನಿ ಇಬ್ಬರು ಕೂಡಿ ವಿಚಾರ ಮಾಡಿ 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 ಒಂದು ತೀರ್ಮಾನಕ್ಕೆ ಬರ್ತಾರ. ಏನು ಈ ಜಾತಿ ಮೇಲು ಕೀಳು ಎಂಬತಕ್ಕಂಥ ಒಂದು ವ್ಯವಸ್ಥೆ ಅದಲ್ಲ, ಈ ವ್ಯವಸ್ಥೆಯಿಂದ ಸಮಾಜದೊಳಗೆ ಅನೇಕ ಗೊಂದಲಗಳಾಗಕತ್ತವ. ಇದಕ್ಕೆ ನಮ್ಮಿಂದಲೇ ಇತಿಶ್ರೀ ಹಾಡುವಂಥ ಒಂದು ಸಂದರ್ಭ ಉದಯ ಆಗಬೇಕು. ಅದಕ್ಕೆ ನಾವೊಂದು ದಿಟ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೋಬೇಕು ಅಂತ ತಿಳ್ಕೊಂಡು ಯಾವ ನಿರ್ಧಾರ ತಗೊಂಡ್ರು ಅಂತಂದ್ರೆ ಗೊತ್ತದ ಏನು? ಆ ನಿರ್ಧಾರವನ್ನು ತೆಗೆದುಕೊಂಡು ಸಮಗಾರ ಹರಳಯ್ಯನವರ ಮನೆಗೆ ಬಂದು ತಮ್ಮ ನಿರ್ಧಾರವನ್ನು ಹೇಳ್ತಾರೆ. ಏನ್ರಿಪ್ಪ, ನಮ್ಮಿಂದ ಬಹಳ ದೊಡ್ಡ ತಪ್ಪಾತು, ನೀವು ಕ್ಷಮ ಮಾಡಬೇಕು, ನಮ್ಮ ಒಂದು ಬೇಡಿಕೆ ಆದ ಒಂದು ಕೋರಿಕೆ ಆದ ನೀವು ಪೂರೈಸಬೇಕು ಅಂತ ತಿಳ್ಕೊಂಡು ಮಧುವಯ್ಯನವರು ಸಮಗಾರ ಹರಳಯ್ಯನವರಿಗೆ ಕೇಳ್ತಾರೆ. ಏನ್ರಿಪ್ಪ ಅಂತ ಕೇಳಿದಾಗ, ಏನೂ ಇಲ್ಲ, ನನಗೆ ಮುತ್ತಿನಂಥ ಒಬ್ಬ ಮಗಳಿದ್ದಾಳೆ, ನಿಮಗೆ ವಜ್ರದಂಥ ಮಗ ಇದ್ದಾನೆ ಶೀಲವಂತ. ನನ್ನ ಮಗಳಾಗಿರ್ತಕ್ಕಂಥ ಕಲಾವತಿ, ನಿನ್ನ ಮಗನಾಗಿರ್ತಕ್ಕಂಥ ಆ ಶೀಲವಂತ ಇಬ್ಬರಿಗೂ ಕೂಡ ಕೊಟ್ಟು ಮದುವೆ ಮಾಡಿದ್ವಿ ಅಂತಂದ್ರೆ ನಿಜವಾಗಲೂ ಕೂಡ ಬಸವಣ್ಣನವರ ಆಶಯ ಈಡೇರ್ತದ ಅಂತ ತಿಳ್ಕೊಂಡು ಯಾವಾಗ ಮಧುವಯ್ಯನವರು ಹೇಳಿದ್ರು, ಶಿವಶಿವ ಬ್ಯಾಡ್ರಪ್ಪ ಬ್ಯಾಡ್ರಪ್ಪ ಅಂದ್ರು. ಯಾಕ? ನೀವು ಶ್ರೇಷ್ಠ ಕುಲದವರು ಬ್ರಾಹ್ಮಣರು, ನಾವು ಕನಿಷ್ಠ ಕುಲದವರು ಸಮಗಾರರು. ಒಬ್ಬ ಸಮಗಾರ ಮಗನಿಗೆ ಬ್ರಾಹ್ಮಣರ ಮನೆಯ ಕನ್ಯೆಯನ್ನ ತೆಗೆದುಕೊಂಡು ಮದುವೆ ಆತು ಅಂತ ತಿಳ್ಕೊಂಡು ಕಲ್ಯಾಣದೊಳಗ ಸುದ್ದಿ ಗೊತ್ತಾತು ಅಂತಂದ್ರ ಬಹಳ ದೊಡ್ಡ ಕ್ರಾಂತಿನೇ ಆಗ್ತದ, ರಕ್ತದ ನದಿಗಳೇ ಹರಿತವ. ಬೇಡ ಬೇಡ ಅಂದ್ರೂ ಕೂಡ ಮಧುವೈನವರು ಕೇಳಲಿಲ್ಲ.
ಹಾಗಾದ್ರೆ ಬಸವಣ್ಣವ್ರ ಹತ್ರನೇ ಹೋಗಿ ಒಂದು ತೀರ್ಮಾನ ಮಾಡೋಣ ಅಂತ ತಿಳ್ಕೊಂಡು ಮಧುವಯ್ಯನವರು ಮತ್ತು ಹರಳಯ್ಯನವರು ಕೂಡಿ ಎಲ್ಲಿಗೆ ಬಂದರು ಅಂತಂದ್ರೆ ಅನುಭವ ಮಂಟಪಕ್ಕೆ ಬಂದರು. ಅನುಭವ ಮಂಟಪದಲ್ಲಿ ಈ ವಿಷಯ ಪ್ರಸ್ತಾಪಕ್ಕೆ ಇಟ್ಟರು. ಆವಾಗ ಬಸವಣ್ಣನವರಿಗೆ ಸ್ವರ್ಗ ಒಂದೇ ಗೇಣ ಉಳಿದಿತ್ತು. ಯಾಕೆ? ಈ ಎಲ್ಲ ಜಾತಿಯ ವ್ಯವಸ್ಥೆ ಹೋಗ್ಬೇಕು ಅನ್ನೋದೇ ಬಸವಣ್ಣನವರ ಮೂಲ ಆಶಯವಾಗಿತ್ತು. ಏನದು? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ನಾವೆಲ್ಲರೂ ಕೂಡ ಪರಮಾತ್ಮನ ಮಕ್ಕಳು, ಈ ಎಲ್ಲ ಜಾತಿಯ ವ್ಯವಸ್ಥೆ ಹೋಗ್ಬೇಕು ಅನ್ನೋದು ಏನು ಬಸವಣ್ಣನವರ ಆಶಯ ಇತ್ತು. ಅದು ಇವತ್ತು ಮಧುವಯ್ಯ ಮತ್ತು ಹರಳಯ್ಯ ಈ ಇಬ್ಬರ ಮಕ್ಕಳ ಮದುವೆಯಿಂದ ಅದು ನಿವಾರಣೆ ಆಗ್ತದಂತ ತಿಳ್ಕೊಂಡು ಅನುಭವ ಮಂಟಪದೊಳಗ ಎಲ್ಲರೂ ಚರ್ಚೆಯನ್ನ ಮಾಡಿ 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 ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಜಗತ್ತಿನ ಜನ ಇದನ್ನು ಅಂತರ್ಜಾತಿ ವಿವಾಹ ಅಂತ ತಿಳ್ಕೊಳ್ಬಾರ್ದು, ಇದು ಸಜಾತಿಯ ವಿವಾಹ ಅಂತಾನೆ ತಿಳ್ಕೊಳ್ಬೇಕು. ಅದಕ್ಕೆ ಒಂದು ಏನು ಉಪಾಯ ಅಂತಂದ್ರೆ, ಈಗಾಗಲೇ ಸಮಗಾರ ಹರಳಯ್ಯನವರು, ಕಲ್ಯಾಣಮ್ಮನವರು, ಶೀಲವಂತ ಈ ಮೂವರು ಲಿಂಗವನ್ನ ಕಟ್ಟಿಕೊಂಡು ಇವರು ಲಿಂಗವಂತರಾಗಿದ್ದಾರೆ. ಇನ್ನ ಬ್ರಾಹ್ಮಣ ಧರ್ಮದವನಾಗಿರ್ತಕ್ಕಂಥ ಮಧುವಯ್ಯ, ಮಧುವಯ್ಯನ ಹೆಂಡತಿ ಮತ್ತು ಮಧುವಯ್ಯನ ಮಗಳು, ಇವರು ಮೂವರು ಕೂಡ ಲಿಂಗವನ್ನು ಧಾರಣೆ ಮಾಡಿಕೊಂಡಲ್ಲಿ ಇವರು ಕೂಡ ಲಿಂಗವಂತರಾಗ್ತಾರೆ. ಇವರು ಯಾವಾಗ ಲಿಂಗವಂತರಾದರು ಆವಾಗ ಇಬ್ಬರ ಮದುವೆಯನ್ನು ಮಾಡಿದ್ವಿ ಅಂತಂದ್ರೆ ಇದು ವಿಜಾತಿ ಮದುವೆ ಅನಿಸುವುದಿಲ್ಲ, ಇದು ಸಜಾತಿ ಮದುವೆ ಅನಿಸ್ತದ ಅಂತ ತಿಳ್ಕೊಂಡು ಒಂದು ನಿರ್ಧಾರ ತಗೊಂಡು ಆ ಅನುಭವ ಮಂಟಪದೊಳಗ ಅದೊಂದು ನಿರ್ಧಾರ ಮಾಡಿದ್ರು. ಅದಕ್ಕೆ ಅಲ್ಲಮ ಪ್ರಭುದೇವರು ಸಹಿ ಹಾಕೇ ಬಿಟ್ರು, ರುಜು ಹಾಕೇ ಬಿಟ್ರು. ಆಯಿತು ಅಂತ ತಿಳ್ಕೊಂಡು ತಡ ಮಾಡದೆ ಬಸವಣ್ಣನವರ ನೇತೃತ್ವದೊಳಗ ಮಧುವಯ್ಯನ ಮಗಳ ಹರಳಯ್ಯನವರ ಮಗನ ಮದುವೆ ಆಗೇ ಬಿಡ್ತು. ಯಾವಾಗ ಇವರಿಬ್ಬರ ಮದುವೆ ಆತೋ ಅಲ್ಲಿ ಇರ್ತಕ್ಕಂಥ ಕೊಂಡಿ ಮಂಚಣ್ಣ ಓಡೋಡಿ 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 ಅರಮನೆಗೆ ಬಂದ. ಮಹಾರಾಜರೇ, ಕಲ್ಯಾಣ ಕೆಟ್ಟೋಯ್ತು, ಧರ್ಮ ಕೆಟ್ಟೋಯ್ತು, ಆಚಾರ ವಿಚಾರ ಎಲ್ಲವೂ ಕೂಡ ಕಲ್ಯಾಣದೊಳಗ ಹಳ್ಳ ಹಿಡ್ಕೊಂಡು ಹೋತು. ಯಾಕ ಅಂತಂದ್ರ ಬಸವಣ್ಣ ಒಬ್ಬ ಬ್ರಾಹ್ಮಣರ ಮನೆಯ ಮಗಳನ್ನ ಸಮಗಾರ ಮನೆಯ ಒಬ್ಬ ಮಗನಿಗೆ ಕೊಟ್ಟು ಮದುವೆಯನ್ನ ಮಾಡಿದಾನೆ, ಅಂತರ್ಜಾತಿ ವಿವಾಹ ಮಾಡಿದಾನೆ, ಧರ್ಮವನ್ನ ಕುಲಗೆಡಿಸಿದಾನೆ. ಇಂಥ ಬಸವಣ್ಣನಿಗೆ ಘೋರ ಶಿಕ್ಷೆ ಆಗ್ಬೇಕು ಅಂತ ತಿಳ್ಕೊಂಡು ಕೊಂಡಿ ಮಂಚಣ್ಣ ರಾಜನಾಗಿರ್ತಕ್ಕಂಥ ಬಿಜ್ಜಳ ಮಹಾರಾಜನ ಕಿವಿ ತುಂಬೇ ಬಿಟ್ಟ.
ಬಿಜ್ಜಳ ಮಹಾರಾಜ ಬಹಳ ಒಳ್ಳೆಯವನು, ಮೈಯೆಲ್ಲ ಬಂಗಾರ, ಆದ್ರೆ ಕಿವಿ ಮಾತ್ರ ತಗಡಿಂದು. ಯಾರು ಹೇಳಿದ್ರು ಕೂಡ ಪಟಕ್ನೆ ನಂಬಿ ಬಿಡ್ತಿದ್ದ, ಅದನ್ನು ಸಾರಾಸಾರ ವಿಚಾರ ಮಾಡ್ತಿದ್ದಿಲ್ಲ. ಯಾವಾಗ ಅಂತರ್ಜಾತಿ ವಿವಾಹ ಬಸವಣ್ಣ ಮಾಡ್ಸ್ಯಾನ ಅನ್ನೋದು ಗೊತ್ತಾಗಿ ರಾಜನಾಗಿರ್ತಕ್ಕಂಥ ಬಿಜ್ಜಳ ಬಸವಣ್ಣನವರನ್ನ ಕರಿಯಾಕ ಕಳಿಸಿದ್ರು. ಬಸವಣ್ಣವ್ರು ಬಂದ್ರು. ಏನು ಬಸವಣ್ಣ, ಅಂತರ್ಜಾತಿ ವಿವಾಹ ಮಾಡಿಸಿ ಏನು ಕಲ್ಯಾಣದೊಳಗ? ಇಲ್ಲ ಮಹಾರಾಜರೇ, ನಾನು ಸಜಾತಿಯ ವಿವಾಹವನ್ನೇ ಮಾಡಿಸಿದ್ದೀನಿ. ಮತ್ತು ಆ ಕನ್ಯೆ ಬ್ರಾಹ್ಮಣರದು ವರ ಏನೈತಲ್ಲ ಸಮಗಾರ್ದು ಅಂದ ಬಳಕ ಅಂತರ್ಜಾತಿ ಆತಲ್ಲ. ಜಾತಿ ಬೇರೆ ಇದ್ರೂ ಕೂಡ ಅವರಿಗೆ ನಾನು ಶಿವದೀಕ್ಷೆಯನ್ನ ಮಾಡಿ ಮದುವೆಯನ್ನ ಮಾಡಿದ್ದೀನಿ ಅಂದ ಬಳಕ ಅಲ್ಲಿ ಭೇದ ಅನ್ನೋದು ಇಲ್ಲ. ಯಾಕ? ಶಿವ ಸಂಸ್ಕಾರ ಯುಕ್ತೇಶು ಜಾತಿ ಭೇದೋನ ವಿದ್ಯತೆ. ಒಂದಲ್ಲ ಎರಡಲ್ಲ, ನಾನಾ ರೀತಿಯ ಕಟ್ಟಿಗೆಯನ್ನು ತಂದು ಉರಿಯಲ್ಲಿ ಹಾಕಿದಾಗ ಆ ಕಟ್ಟಿಗೆ ಸುಟ್ಟು ಏನಾಗ್ತದ? ಬೂದಿ ಆಗ್ತದ. ಯಾವಾಗ ಅದು ಕಟ್ಟಿಗೆಯಾಗಿ ಇತ್ತೋ ಅಲ್ಲಿವರೆಗೆ ಇದು ಬೇವಿನ ಕಟ್ಟಿಗೆ, ಇದು ಮಾವಿನ ಕಟ್ಟಿಗೆ, ಇದು ಚಂದನದ ಕಟ್ಟಿಗೆ, ಇದು ತೇಗಿನ ಕಟ್ಟಿಗೆ. ಕಟ್ಟಿಗೆ ಯಾವಾಗ ಸುಡುತ್ತೋ ಆವಾಗ ಅದು ಕೇವಲ ಬೆಂಕಿ. ಹಂಗ ಲಿಂಗ ದೀಕ್ಷೆ ಆಗೋದಕ್ಕಿಂತ ಮುಂಚೆ ಆ ಜಾತಿ ಬೇರೆ, ಈ ಜಾತಿ ಬೇರೆ, ಆ ಜಾತಿ ಅವ ಈ ಜಾತಿ ಅವ ಎಂಬತಕ್ಕಂಥ ಭೇದ ಇರ್ತದ. ಯಾವಾಗ ಲಿಂಗ ದೀಕ್ಷೆ ಆತು ಆವಾಗೆಲ್ಲರೂ ಕೂಡ ಶಿವಭಕ್ತರೇ, ಲಿಂಗವಂತರೇ ಎಂಬತಕ್ಕಂಥದ್ದು ಅದು ಲಿಂಗವಂತ ತತ್ವ ಹೇಳ್ತದ ಅಂತ ತಿಳ್ಕೊಂಡು ಯಾವಾಗ ಭಕ್ತಿ ಭಂಡಾರಿ ಬಸವಣ್ಣವ್ರು ಹೇಳಿದ್ರು, ಏನೇ ಆಗ್ಲಿ ನೀನು ಮಾಡಿರ್ತಕ್ಕಂಥ.